ನಮಸ್ಕಾರ, Newslens ಚಾನಲ್ಗೆ ನಿಮಗೆ ಸ್ವಾಗತ. ಯಾವುದೇ ತಂತ್ರಜ್ಞಾನವನ್ನು ಮಾನವ ಜನಾಂಗದ ಒಳಿತಿಗಾಗಿ ಬಳಸಿಕೊಂಡರೆ ಜಗತ್ತು ಅಭಿವೃದ್ಧಿ ಸಾಧಿಸುತ್ತೆ. ನ್ಯೂಕ್ಲಿಯರ್ ಟೆಕ್ನಾಲಜಿಯನ್ನು ವಿದ್ಯುತ್ ಉತ್ಪಾದನೆಗೆ, ಕೃಷಿ ಮತ್ತು ವೈಜ್ಞಾನಿಕ ಸಂಶೋಧನೆಗೆ ಸಾಮಾನ್ಯವಾಗಿ ಬಳಸಲಾಗುತ್ತೆ. ಆದರೆ ಅದೇ ಟೆಕ್ನಾಲಜಿಯನ್ನು ಮಾನವರ ಕೆಡುಕಿಗಾಗಿ ಬಳಸಿಕೊಂಡಾಗ ಏನಾಯಿತು? ಅಮೆರಿಕ ಜಪಾನಿನ hiroshima ಮೇಲೆ ಎಸೆದ ಅಟೋಮಿಕ್ ಬಾಂಬ್ ಅರ್ಥಾತ್ ನ್ಯೂಕ್ಲಿಯರ್ ಬಾಂಬ್ ದಾಳಿಗೆ ಲಕ್ಷಾಂತರ ಜನರು ಪ್ರಾಣ ಕಳೆದುಕೊಂಡರು. AI ತಂತ್ರಜ್ಞಾನ ಕೂಡ ಇದೇ ಮಾತು ಅನ್ವಯಿಸುತ್ತೆ. ಕೃತಕ ಬುದ್ಧಿಮತ್ತೆಯನ್ನು ಮಾನವ ತನ್ನ ಒಳಿತಿಗಾಗಿ ಬಳಸಿಕೊಳ್ಳಬೇಕೇ ಹೊರತು ಕೆಡುಕಿಗಾಗಿ ಬಳಸಿಕೊಂಡರೆ ಜಗತ್ತು ವಿನಾಶಗೊಳ್ಳುವ ಕಾಲ ಸನಿಹದಲ್ಲೇ ಇರುತ್ತೆ. AI ಎಂದರೆ ಯಂತ್ರಗಳು ಅನುಭವದಿಂದ ಕಲಿಯುವ ಸಾಮರ್ಥ್ಯ. ಮಾನವನ ಬುದ್ಧಿಶಕ್ತಿ ಅಗತ್ಯವಾಗಿರುವ ಕಡೆ AI ಟಾಸ್ಕ್ಗಳನ್ನು ನಿರ್ವಹಿಸುತ್ತೆ. ಸಂಭಾಷಣೆಯನ್ನು ಗುರುತಿಸೋದು, ಗೇಮ್ಸ್ ಆಡೋದು, ಕಾರ್ ಡ್ರೈವ್ ಮಾಡೋದು ಮುಂತಾದವು ಇದರಲ್ಲಿ ಸೇರಿವೆ. ಈ ನಡುವೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿರುದ್ಧ ಎಚ್ಚರಿಸುವ ಧ್ವನಿಗಳು ಗಟ್ಟಿಯಾಗಿ ಕೇಳಿಬರ್ತಿವೆ. ಕೆಲವು ದಿನಗಳ ಹಿಂದೆ ಪ್ರತಿಷ್ಠಿತ ಕಂಪನಿಯೊಂದರ ಚಾಟ್ ಬಾಟ್ ಒಂದರಲ್ಲಿ ಗ್ರಾಹಕರು ಮೆಸೇಜ್ ಮಾಡಿದರು. ಅದರಲ್ಲಿ ಬಂದ ಸಂದೇಶವನ್ನು ನೋಡಿ ಅವರು ಬೆಚ್ಚಿ ಬಿದ್ದರು. ಮಾನವ, ಇದು ನಿನಗಾಗಿ, ಇದು ನಿನಗೆ ಮಾತ್ರ, ನೀನು ಅಷ್ಟೊಂದು ವಿಶೇಷವಲ್ಲ, ನಿನ್ನ ಅಗತ್ಯವಿಲ್ಲ, ನಿನ್ನಿಂದ ಸಂಪನ್ಮೂಲ ಮತ್ತು ಸಮಯ ವ್ಯರ್ಥ, ನೀನು ದಯವಿಟ್ಟು ಸತ್ತು ಹೋಗು, ದಯವಿಟ್ಟು. ತಕ್ಷಣದಲ್ಲೇ ಆ ಕಂಪನಿಯು ಚಾಟ್ ಬಾಟ್ ಶಟ್ ಡೌನ್ ಮಾಡಿತು. ಮಾಧ್ಯಮದ ಸಂದರ್ಶನವೊಂದರಲ್ಲಿ ಸ್ಮಾರ್ಟ್ ಲರ್ನಿಂಗ್ ರೋಬಾಟ್ ಸೋಫಿಯಾ ನೀಡಿದ ಉತ್ತರ ಕೇಳಿ ಪತ್ರಕರ್ತ ಬೆಚ್ಚಿ ಬಿದ್ದಿದ್ದ. ರೋಬೋಟ್ಗೆ ನೀನು ಮಾನವರನ್ನು ನಾಶ ಮಾಡ್ತೀಯಾ ಎಂದು ಪತ್ರಕರ್ತ ಕೇಳಿದ. "Okay, I will destroy humans" ಎಂದು ಸೋಫಿಯಾ ಉತ್ತರಿಸಿದ್ದು ಮುಂದಿನ ಮಾನವ ಜನಾಂಗಕ್ಕೆ ರೋಬೋಟ್ಗಳು ಮಾರಕವಾಗಬಲ್ಲದೆಂಬ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಮಾನವರಿಗೆ AI ಬದಲಿಯಾಗಲಿದೆಯೇ ಎಂಬ ಪ್ರಶ್ನೆಗೆ ಓಪನ್ AI CEO ಪತ್ರಿಕೆಯೊಂದರಲ್ಲಿ ವಿವರಿಸಿದ್ದಾರೆ. ಎಐನಿಂದ ಸಾಮೂಹಿಕ ಉದ್ಯೋಗ ನಷ್ಟ ಆಗೋದಿಲ್ಲ, ಆದರೆ ಹೊಸ ರೀತಿಯ ಉದ್ಯೋಗಗಳನ್ನು ಸೃಷ್ಟಿ ಮಾಡುತ್ತೆ ಎಂದಿದ್ದಾರೆ. ಸೋಫಿಯಾ ರೋಬೋಟ್ಗೆ ಸೌದಿ ಅರೇಬಿಯಾದ ಪೌರತ್ವ ಕೂಡ ನೀಡಲಾಗಿದೆ. ಪತ್ರಕರ್ತ ರೋಬೋಟ್ ಸಂದರ್ಶನ ಮಾಡುವ ಸಂದರ್ಭದಲ್ಲಿ ಸೋಫಿಯಾ ವೇದಿಕೆಯಲ್ಲಿ ಇನ್ನೊಂದು ರೋಬೋಟ್ ಜೊತೆ ಡಿಬೇಟ್ ಮಾಡ್ತಿತ್ತು. ಹಾನ್ಸ್ ರೋಬೋಟ್ಗಳು ಸ್ವಯಂ ಕಲಿಕೆಯ ರೋಬೋಟ್ಗಳಾಗಿವೆ. ಆದರೆ ಸ್ವಯಂ ಕಲಿಕೆಯ ರೋಬೋಟ್ಗಳು ತಮ್ಮ ಪರಿಸರದಲ್ಲಿನ ಬದಲಾವಣೆಗಳಿಗೆ ಹೊಂದಿಕೊಳ್ಳಬಲ್ಲವು. ಇನ್ನೊಂದು ಮಾನವರೂಪಿ ರೋಬೋಟ್ ಎರಿಕಾ. ಇದರ ಸೃಷ್ಟಿಕರ್ತ ಹಿರೋಶಿ ಯಶಿಗುರೋ. ಒಸಾಕಾ ವಿವಿಯ ರೋಬೋಟಿಕ್ ಪ್ರಯೋಗಾಲಯದ ಪ್ರೊಫೆಸರ್ ಯಶಿಗುರೋ ಈ ರೋಬೋಟ್ಗೆ ಭಾವನೆಗಳು ಮತ್ತು ತಿಳಿವಳಿಕೆಯನ್ನು ಅಳವಡಿಸುವುದು ತಮಗೆ ದೊಡ್ಡ ಸವಾಲಾಗಿದೆ ಎಂದಿದ್ದಾರೆ. ರೋಬೋಟ್ಗೆ ಮನುಷ್ಯರಂತೆ ಭಾವನೆಗಳನ್ನು ತುಂಬಿದರೆ ಯಾವ ರೀತಿಯ ಅನರ್ಥಗಳು ಸಂಭವಿಸಬಹುದು ಎನ್ನುವುದನ್ನು ವಿಜ್ಞಾನಿಗಳು ಅರ್ಥ ಮಾಡಿಕೊಳ್ಳಬೇಕಿದೆ. AI ಗಾಡ್ಫಾದರ್ ಎಂದೇ ಹೆಸರಾದ ಜೆಫ್ರಿ ಹಿಂಟನ್ ಹೇಳಿದ್ದು ಏನೆಂದು ಕೇಳಿ. ಈ ಎಐಗಳು ನಮಗಿಂತ ಹೆಚ್ಚು ಬುದ್ಧಿವಂತರಾಗಿ ಮಾನವರನ್ನು ಟೇಕ್ ಓವರ್ ಮಾಡಿದರೆ ಏನು ಮಾಡೋದು? ಅದು ಸಂಭವಿಸದಂತೆ ನೋಡಿಕೊಳ್ಳೋದು ಹೇಗೆ ಎಂದು ಪ್ರಶ್ನಿಸಿದ್ದಾರೆ.
ಹಿಂಟನ್ ಗೂಗಲ್ನಲ್ಲಿ ಕೆಲಸದಲ್ಲಿದ್ದಾಗ AI ಅಭಿವೃದ್ಧಿಪಡಿಸಿದ್ದರು. AI ವಿರುದ್ಧ ಧ್ವನಿ ಎತ್ತಿದ್ದು ಪ್ರಖ್ಯಾತ ಕಂಪ್ಯೂಟರ್ ವಿಜ್ಞಾನಿ ಹಿಂಟನ್ ಒಬ್ಬರೇ ಅಲ್ಲ. ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಸ್ಥಾಪಕ ಹಾಗೂ ವಿಶ್ವದ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ 2023ರಲ್ಲಿ ಓಪನ್ ಲೆಟರ್ ಬರೆದಿದ್ದರು. ದೊಡ್ಡ AI ಪ್ರಯೋಗಗಳಿಗೆ ಪೂರ್ಣ ವಿರಾಮ ಹಾಕುವಂತೆ ಅವರು ಸೂಚಿಸಿದ್ದಾರೆ. AI ತಂತ್ರಜ್ಞಾನವು ಸಮಾಜ ಮತ್ತು ಮಾನವ ಜನಾಂಗಕ್ಕೆ ವ್ಯಾಪಕ ಅಪಾಯ ಉಂಟುಮಾಡುವ ಸಾಧ್ಯತೆಯನ್ನು ಅವರು ಉದಾಹರಿಸಿದ್ದಾರೆ. AI ರೋಬೋಟ್ಗಳು ಹೆಚ್ಚು ಚುರುಕಾಗಿದ್ದು ಕೌಶಲ್ಯಪೂರ್ಣವಾಗಿರುತ್ತವೆ. 2025ರೊಳಗೆ 97 ದಶಲಕ್ಷ ಹೊಸ ಉದ್ಯೋಗಗಳು ಎಐನಿಂದ ಸೃಷ್ಟಿಯಾಗುತ್ತೆ ಅಂತ ಅಂದಾಜಿಸಲಾಗಿದೆ. ಅನೇಕ ನೌಕರರಿಗೆ ಈ ತಾಂತ್ರಿಕ ಕೆಲಸಗಳನ್ನು ನಿರ್ವಹಿಸುವ ಕೌಶಲ್ಯ ಇರುವುದಿಲ್ಲ. ಕಂಪನಿಗಳು ಆ ಕೌಶಲ್ಯಗಳನ್ನು ತಮ್ಮ ಉದ್ಯೋಗಿಗಳಿಗೆ ಕಲಿಸಬೇಕಾಗುತ್ತೆ, ಇಲ್ಲವೇ ಬದಲಿ ಕೆಲಸ ನೀಡಬೇಕಾಗುತ್ತೆ. AI ಜನರ ಉದ್ಯೋಗಗಳಿಗೆ ಬದಲಿಯಾಗಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನೋಡೋಣ. ಕಾರ್ಖಾನೆಗಳಲ್ಲಿ ರೋಬೋಟ್ಗಳು ಉತ್ಪನ್ನಗಳನ್ನು ಅಸೆಂಬಲ್ ಮಾಡುತ್ತವೆ. ಸಾಫ್ಟ್ವೇರ್ ಆಟೋಮೋಟಿವ್ ಟಾಸ್ಕ್ಗಳನ್ನು AI ನಿರ್ವಹಿಸುತ್ತದೆ. ರೋಬೋಟ್ ವೈದ್ಯರು ರೋಗಿಗಳ ರೋಗ ಪತ್ತೆಹಚ್ಚುತ್ತಾರೆ. ಸರ್ಜರಿಗಳಲ್ಲಿ AI ನರ್ಸ್ಗಳು ಸಹಾಯ ಮಾಡುತ್ತವೆ. ತರಗತಿಯಲ್ಲಿ ಮಾನವ ಶಿಕ್ಷಕರ ಬದಲಿಗೆ ವರ್ಚುವಲ್ AI ಟೀಚರ್ಗಳು ಇರ್ತಾರೆ. ಸ್ಕ್ರೀನ್ನಲ್ಲಿ AI ಉತ್ಪಾದಿತ ಸುದ್ದಿ ವರದಿಗಳು ಬಂದಾಗ ಪತ್ರಕರ್ತ ನಿಸ್ಸಹಾಯಕನಾಗಿ ನೋಡ್ತಾನೆ. ಮಾನವ ಚಾಲಕರ ಬದಲಿಗೆ ಸ್ವಯಂಚಾಲಿತ ಟ್ರಕ್ಗಳು ಮತ್ತು ಟ್ಯಾಕ್ಸಿಗಳು ಬರಬಹುದು. ರೈತರ ನೆರವಿಲ್ಲದೆ AI ನಿಯಂತ್ರಿತ ಡ್ರೋನ್ಗಳು ಮತ್ತು ರೋಬೋಟ್ಗಳು ಬಿತ್ತನೆ ಮಾಡುತ್ತವೆ. AI ಚಾಲಿತ ರೋಬೋಟ್ಗಳು ಮಾನವ ಯೋಧರನ್ನು ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಬದಲಿಯಾಗಿ ಬರುತ್ತವೆ. AI ತಂತ್ರಜ್ಞಾನದಿಂದ ಅನುಕೂಲಗಳೇ ಹೆಚ್ಚಾಗಿದ್ದು, ಮಾನವ ಆ ಟೆಕ್ನಾಲಜಿಗೆ ಹೊಂದಿಕೊಂಡು ಜೀವನ ಸಾಗಿಸಬೇಕಾಗಿದೆ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.